इसलिए आज दवा के लिए ले जांच इसकी हो गई है।
कब दिए, कब है ऑपरेशन? अगले महीना में। अच्छा, ये किया आपका है?
हाँ, ये आठ महीने का बच्चा है।
आप इनके साथ हो?
नहीं नहीं, अलग
ये अलग है। हाँ, वही तो देखना है कि थोड़ा।
ಅನಾರೋಗ್ಯದ ಹೊರೆ ಮತ್ತು ಅಸಂವೇದನಾಶೀಲ ಸರ್ಕಾರ. ತಡರಾತ್ರಿ ಏಕಾಏಕಿ ದಿಲ್ಲಿಯ ಏಮ್ಸ್ ತಲುಪಿದ ರಾಹುಲ್ ಗಾಂಧಿ ಏನ್ ಹೇಳಿದ್ರು? ಏಮ್ಸ್ನ ಹೊರಗೆ ಫುಟ್ಪಾತ್ ಮತ್ತೆ ಸಬ್ವೇಗಳಲ್ಲಿ ದೆಹಲಿಯ ತೀವ್ರ ಚಳಿಯಲ್ಲಿ ಕುಳಿತಿದ್ದ, ಮಲಗಿದ್ದ ಜನರನ್ನ ರಾಹುಲ್ ಗಾಂಧಿ ಅವರು ಭೇಟಿ ಮಾಡಿದ್ದಾರೆ. ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ ಅವರು, ಕಾಯಿಲೆಗಳ ಹೊರೆ, ಕೊರೆಯುವ ಚಳಿ, ಸರ್ಕಾರದ ಅಸೂಕ್ಷ್ಮತೆಯ ದುರಂತ ಲಕ್ಷಾಂತರ ಜನರ ವಾಸ್ತವವಾಗಿದೆ ಅಂತ ಹೇಳಿದ್ದಾರೆ. ದೆಹಲಿಯ All India Institute of Medical Science ಅಂದ್ರೆ ಏಮ್ಸ್ ದೇಶಾದ್ಯಂತ ಪ್ರಸಿದ್ಧವಾಗಿದೆ. ಚಿಕಿತ್ಸೆಯ ಭರವಸೆಯೊಂದಿಗೆ ದಿಲ್ಲಿ ಸುತ್ತಮುತ್ತಲ ರಾಜ್ಯಗಳಿಂದ ಬರುವ ರೋಗಿಗಳು ಮತ್ತೆ ಅವ್ರ ಕುಟುಂಬದವರಿಗೆ ಈ ಆಸ್ಪತ್ರೆನೇ ಕೊನೆಯ ಆಶಾಕಿರಣವಾಗಿದೆ. ಆದ್ರೆ ಏಮ್ಸ್ನ ಹೊರಗಿನ ದೃಶ್ಯಗಳು ಯಾವಾಗ ನೋಡಿದ್ರೂ ಮನಸ್ಸು ಕದಡಿ ಬಿಡುತ್ತೆ. ಚಳಿಯಿಂದ ನಡುಗುವ, ಹಸಿವಿನಿಂದ ಬಳಲ್ತಾ ಇರುವ ಈ ಜನರು ಫುಟ್ಪಾತ್, ಸುರಂಗ ಮಾರ್ಗ ಹಾಗೂ ರಸ್ತೆಗಳಲ್ಲಿ ಚಿಕಿತ್ಸೆಗಾಗಿ ಸರತಿ ಸಾಲಿನಲ್ಲಿ ಹಗಲು ರಾತ್ರಿ ಕಳೀತಾ ಇರೋದು ಸರ್ಕಾರಿ ಆರೋಗ್ಯ ಸೇವೆಗಳ ಸ್ಥಿತಿಯ ನೈಜ ಚಿತ್ರಣವನ್ನು ತೋರಿಸುತ್ತವೆ. ಈ ಸಮಸ್ಯೆಗಳ ನಡುವೆ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಅವರು ಗುರುವಾರ ಏಮ್ಸ್ಗೆ ಭೇಟಿ ನೀಡಿ ಅಲ್ಲಿ ರೋಗಿಗಳು ಮತ್ತೆ ಅವರ ಕುಟುಂಬಗಳ ಸಮಸ್ಯೆಗಳನ್ನ ಸೂಕ್ಷ್ಮವಾಗಿ ಗಮನಿಸಿದ್ದಾರೆ. ಪರಿಸ್ಥಿತಿಯ ಬಗ್ಗೆ ತೀವ್ರ ಕಳವಳ ವ್ಯಕ್ತಪಡಿಸಿದ್ದಾರೆ. ರಾಹುಲ್ ಗಾಂಧಿ ಅವರು ಏಮ್ಸ್ನ ಹೊರಗೆ ಫುಟ್ಪಾತ್ಗಳು ಮತ್ತೆ ಸುರಂಗ ಮಾರ್ಗದಲ್ಲಿ ಕುಳಿತ ಜನರನ್ನ ಭೇಟಿ ಮಾಡಿದ್ದಾರೆ. ರೋಗಿಗಳು ಮತ್ತು ಅವ್ರ ಕುಟುಂಬದವರೊಂದಿಗೆ ಅವ್ರ ಸಮಸ್ಯೆಗಳು ಮತ್ತೆ ತೊಂದರೆಗಳ ಬಗ್ಗೆ ಮಾತಾಡಿದ್ದಾರೆ. ಅವ್ರ ಕಷ್ಟಗಳನ್ನ ಆಲಿಸಿದಲ್ಲದೆ ಅವ್ರ ಸ್ಥಿತಿಯ ಬಗ್ಗೆ ತೀವ್ರ ಕಳವಳ ವ್ಯಕ್ತಪಡಿಸಿದ್ದಾರೆ. ಈ ವೇಳೆ ಮಕ್ಕಳು, ವೃದ್ಧರು ಹಾಗೆ ಮಹಿಳೆಯರೊಂದಿಗೆ ಮಾತುಕತೆಯನ್ನ ನಡೆಸಿ ಅವರೆಲ್ಲ ಎಂತಹ ಸಂದರ್ಭದಲ್ಲಿ ಇಲ್ಲಿಗೆ ಬಂದು ತಲುಪಿದ್ದಾರೆ ಅಂತ ತಿಳಿದುಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ ರಾಹುಲ್ ಗಾಂಧಿ, ರೋಗದ ಹೊರೆ, ಕೊರೆಯುವ ಚಳಿ ಮತ್ತೆ ಸರ್ಕಾರದ ಅಸೂಕ್ಷ್ಮತೆ ಈ ದುರಂತ ಲಕ್ಷಾಂತರ ಜನರ ವಾಸ್ತವವಾಗಿದೆ ಅಂತ ಹೇಳಿದ್ದಾರೆ. ಏಮ್ಸ್ ಹೊರಗೆ ರೋಗಿಗಳು ಮತ್ತೆ ಅವರ ಕುಟುಂಬಗಳು ರಸ್ತೆಗಳು, ಫುಟ್ಪಾತ್ಗಳು ಮತ್ತೆ ಸುರಂಗ ಮಾರ್ಗಗಳಲ್ಲಿ ಮಲಗುವುದು ಅನಿವಾರ್ಯ ಆಗ್ತಾ ಇದೆ. ತಣ್ಣನೆಯ ನೆಲ, ಹಸಿವು ಮತ್ತೆ ಅನಾನುಕೂಲತೆಯ ಹೊರತಾಗಿನೂ ಅವರು ಚಿಕಿತ್ಸೆಯ ಭರವಸೆಯಲ್ಲಿ ಇಲ್ಲಿ ನಿಂತಿದ್ದಾರೆ. ಕೇಂದ್ರ ಮತ್ತೆ ದೆಹಲಿ ಸರ್ಕಾರಗಳು ತಮ್ಮ ಜವಾಬ್ದಾರಿಗಳನ್ನು ಪೂರೈಸುವಲ್ಲಿ ಸಂಪೂರ್ಣ ವಿಫಲವಾಗಿವೆ. ದೇಶದ ಅತಿ ದೊಡ್ಡ ವೈದ್ಯಕೀಯ ಸಂಸ್ಥೆ ಹೊರಗೂ ಈ ಸ್ಥಿತಿ ಕಂಡು ಬರ್ತಾ ಇರೋದು ಸರ್ಕಾರದ ವೈಫಲ್ಯ ಅಂತ ರಾಹುಲ್ ಗಾಂಧಿ ಹೇಳಿದ್ದಾರೆ. ಈ ಭೇಟಿಯ ವಿಡಿಯೋ ಮತ್ತೆ ಫೋಟೋಗಳನ್ನ ರಾಹುಲ್ ಗಾಂಧಿ ಅವರು ಸಾಮಾಜಿಕ ಜಾಲತಾಣದಲ್ಲಿ ಶೇರ್ ಮಾಡಿದ್ದಾರೆ. ರಾಹುಲ್ ಗಾಂಧಿ ಭೇಟಿಯ ಚಿತ್ರಗಳನ್ನ ಕಾಂಗ್ರೆಸ್ ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಂಡಿದೆ. ಚಳಿಗಾಲದಲ್ಲಿ ಏಮ್ಸ್ ಹೊರಗಡೆ ಪರಿಸ್ಥಿತಿ ಹದಗೆಡುತ್ತೆ. ಸೂಕ್ತ ವಸತಿ ಗೃಹಗಳಿಲ್ಲದ ಕಾರಣ ರೋಗಿಗಳು ಹಾಗೆ ಅವರ ಕುಟುಂಬಗಳು ಬಯಲಿನಲ್ಲಿ ಚಳಿಯನ್ನು ಸಹಿಸಬೇಕಾದಂತಹ ಅನಿವಾರ್ಯತೆ ಎದುರಾಗುತ್ತೆ. ಏಮ್ಸ್ನ ಹೊರಗಿನ ಅನೇಕ ಸಾಮಾಜಿಕ ಸಂಸ್ಥೆಗಳು ಈ ಜನರಿಗೆ ಆಹಾರ ಮತ್ತೆ ಹೊದಿಕೆಗಳನ್ನು ಒದಗಿಸೋದಕ್ಕೆ ಪ್ರಯತ್ನಿಸ್ತಾ ಇದ್ರು ಕೂಡ ಕೆಲವೊಮ್ಮೆ ಹಲವಾರು ರೋಗಿಗಳು ಯಾವುದೇ ಸಹಾಯ ಸಿಗದೆ ಬೀದಿಯಲ್ಲೇ ಇರ್ತಾರೆ. ಮೋದಿ ಸರ್ಕಾರ ಬಂದ ಮೇಲೆ ಉತ್ತರ ಭಾರತದ ಹಲವು ಕಡೆ ಏಮ್ಸ್ ಆಸ್ಪತ್ರೆಗಳನ್ನು ಸ್ಥಾಪಿಸಲಾಗಿದೆ. ಬಹಳಷ್ಟು ಮೆಡಿಕಲ್ ಕಾಲೇಜು ಆಸ್ಪತ್ರೆಗಳನ್ನು ತೆರೆಯಲಾಗಿದೆ ಅಂತ ಬಿಜೆಪಿ ಹೇಳುತ್ತೆ. ಆದ್ರೆ ಈಗಲೂ ದಿಲ್ಲಿಯ ಏಮ್ಸ್ ಹೊರಗೆ ಸುತ್ತಮುತ್ತಲ ರಾಜ್ಯಗಳ ಜನ ಬಂದು ಹಗಲು ರಾತ್ರಿ ಸರತಿ ಸಾಲಿನಲ್ಲಿ ನಿಲ್ಲೋದು ಕಡಿಮೆ ಆಗಿಲ್ಲ. ಈಗಲೂ ಜನ ತಮ್ಮ ರಾಜ್ಯಗಳಲ್ಲಿರುವ ಏಮ್ಸ್ ಆಸ್ಪತ್ರೆಗಳನ್ನ ಬಿಟ್ಟು ದಿಲ್ಲಿಗೆ ಯಾಕೆ ಬರ್ತಾರೆ? ಅವ್ರ ರಾಜ್ಯದಲ್ಲಿ ಅವ್ರಿಗೆ ಯಾಕೆ ಉತ್ತಮ ವೈದ್ಯಕೀಯ ಸೇವೆ ಸಿಗ್ತಾ ಇಲ್ಲ ಅನ್ನೋದಕ್ಕೆ ಉತ್ತರ ಇಲ್ಲ. ಒಂದೇ ಆಸ್ಪತ್ರೆಯ ಮೇಲೆ ಇಷ್ಟೊಂದು ಒತ್ತಡ ಯಾಕಾಗಿ ಬೀಳ್ತಾ ಇದೆ? ಯಾಕೆ ಜನರಿಗೆ ಅವರವ್ರ ರಾಜ್ಯಗಳಲ್ಲಿ, ಜಿಲ್ಲಾ ಕೇಂದ್ರಗಳಲ್ಲಿ ಸೂಕ್ತ ವೈದ್ಯಕೀಯ ಚಿಕಿತ್ಸೆ ಸಿಗ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಸರ್ಕಾರಕ್ಕೆ ಯಾವುದೇ ಚಿಂತೆ ಇಲ್ಲ.
ಅದರ ಪರಿಣಾಮವಾಗಿ ಜನ ತಮ್ಮ ಅನಾರೋಗ್ಯ ಪೀಡಿತ ಸಂಬಂಧಿಕರಿಗಾಗಿ ದಿಲ್ಲಿಗೆ ಬಂದು ಏಮ್ಸ್ ಹೊರಗೆ ಸಾಲುಗಟ್ಟಿ ನಿಲ್ತಾ ಇದ್ದಾರೆ. ತಮ್ಮ ಸರದಿಗಾಗಿ ದಿನಗಟ್ಲೆ ಕಾಯ್ತಾ ಇದ್ದಾರೆ. ಈ ರೀತಿ ಬೀದಿಯಲ್ಲೇ ಕೂತು ಮಲಗಿ ಅವರು ಸ್ವತಃ ಅನಾರೋಗ್ಯಕ್ಕೊಳಗಾಗುವಂತ ಚಿಂತಾಜನಕ ಪರಿಸ್ಥಿತಿ ಅಲ್ಲಿ ನಿರ್ಮಾಣ ಆಗ್ತಾ ಇದೆ. ಆದ್ರೆ ಸರ್ಕಾರ ಮಾತ್ರ ಈ ಬಗ್ಗೆ ಯಾವುದೇ ರೀತಿಯಲ್ಲಿ ತಲೆ ಕೆಡಿಸ್ಕೊಂಡ ಹಾಗೆ ಕಾಣ್ತಿಲ್ಲ. ಈಗ ರಾಹುಲ್ ಗಾಂಧಿ ಅಲ್ಲಿಗೆ ಹೋಗಿರೋದ್ರಿಂದ ಒಂದಿಷ್ಟು ಸುದ್ದಿ ಆಗತ್ತೆ, ಚರ್ಚೆ ಆಗತ್ತೆ. ಆದ್ರೆ ಈ ಸಮಸ್ಯೆ ಪರಿಹಾರ ಆಗ್ಲಿದ್ಯಾ ಗೊತ್ತಿಲ್ಲ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.